ಶ್ರೀ ಗುರುವೇ ನಮಃ. ಎದೆಯಲ್ಲಿ ಅಕ್ಷರದ ದೀಪ ಹೊತ್ತಿಸಿ ಜೀವನದ ಹಾದಿಗೆ ನಕ್ಷೆ ಕಟ್ಟಿಕೊಟ್ಟ ಶಿಕ್ಷಕರನ್ನು ಇಂದಿನ ಈ ಸುಸಂದರ್ಭದಲ್ಲಿ ಸ್ಮರಿಸುತ್ತಾ, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಕಲಬುರಗಿ ವತಿಯಿಂದ ಪ್ರೌಢಶಾಲಾ ಶಿಕ್ಷಕರಿಗೆ ಶೈಕ್ಷಣಿಕ ಕಾರ್ಯಾಗಾರ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನದ ಇಂದಿನ ಈ ತ್ರಿವೇಣಿ ಸಂಗಮ ಮೌಲಿಕ ಅರ್ಥಪೂರ್ಣ ಕಾರ್ಯಕ್ರಮದ ಮಧುರ ಕ್ಷಣಗಳಿಗೆ ಸಾಕ್ಷಿಯಾಗಲು ಹಾಜರಿರುವ ಸಮಸ್ತರಿಗೂ ನಮಸ್ಕಾರಗಳನ್ನು ಮಾಡುತ್ತಾ, ಸಂಘಟನೆಯೇ ಶಕ್ತಿ.
ನಿತ್ಯ ತೃಪ್ತನು ನೀ ನೆನಸಿಕೊಂಡೆ, ನಿತ್ಯ ತೃಪ್ತನು ನೀ ನೆನಸಿಕೊಂಡೆ, ನಿತ್ಯ ತೃಪ್ತನು ನೀ ನೆನಸಿಕೊಂಡೆ. ಚೆನ್ನಯ್ಯನ ಮನೆಯಲ್ಲಿ ಉಂಬುವುದೇನಯ್ಯ, ಚೆನ್ನಯ್ಯನ ಮನೆಯಲ್ಲಿ ಉಂಬುವುದೇನಯ್ಯ, ದೇವರ ದೇವ ನೀ ನೆನಸಿಕೊಂಡೆ, ದೇವರ ದೇವ ನೀ ನೆನಸಿಕೊಂಡೆ. ರಾಮು ಗುಡ್ವಾಡ್ ಸರ್ ಅವರು, ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ, ಬಾಣನ ಬಾಗಿಲ ಕಾಯುವ ಪ್ರಣತೆ ಇದೆ, ಭಕ್ತಿ ಇದೆ, ಜ್ಯೋತಿ ಬೆಳಗೋಡೆ. ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದೋ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದೋ, ಪ್ರಣತೆ ಇದೆ, ಭಕ್ತಿ ಇದೆ, ಜ್ಯೋತಿ ಬೆಳಗೋಡೆ. ಗುರುವಿದೆ, ಲಿಂಗವಿದೆ, ಗುರುವಿದೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ.
ನಮಸ್ತೆ ಸರ್. ಸರ್ ನಮಸ್ತೆ ಸರ್, ನಮಸ್ತೆ ಸರ್, ಹಿಂದೆ ಬನ್ನಿ ಸರ್, ಸೆಂಟ್ರ್ ಬನ್ನಿ ಸರ್. ಹಾಂ ರೈಟ್, ಬನ್ನಿ. ಹಾಂ ಇದ್ರಾಗ ಯಾಕೆ ಟೆನ್ಷನ್ ಇರ್ತೀರಿ ನೀವು ಸರ್? ವೇಟ್.
ಕ್ಷಮೆಯನ್ನು ಕೋರುತ್ತಾ ಯಥಾವತ್ತಾಗಿ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸ್ತಾ ಇದ್ದೇವೆ. ಈಗ ಈ ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಮುಂದುವರಿತಾ ಇದೆ. ಅದನ್ನು ನೆರವೇರಿಸಲಿಕ್ಕೆ ಶ್ರೀ ವೀರೇಶ್ ಹೂಗಾರ್ ಸರ್ ಅವರು ವೇದಿಕೆ ಬರ್ಬೇಕಂತ ಕೇಳ್ಕೊತಾರೆ. ಹಾಗೆ ತಡವಾಗಿ ಆಗಮಿಸಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಕೂಡ ಅವರಿಗೆ ಸನ್ಮಾನ ನಂತರದ ಅವಧಿಯಲ್ಲಾದರೂ ಕೂಡ ನೆರವೇರ್ತದೆ. ತಾವ್ಯಾರು ಅನ್ಯತಾ ಭಾವಿಸ್ಕೊಳ್ಬಾರ್ದು.
ನಮ್ಮ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಈ ಮಗುವಿಗೆ ಜೋರಾದ ಚಪ್ಪಾಳೆಯ ಮೂಲಕ ಪ್ರೇರೇಪಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮೊಬೈಲ್ ತೋರಿ ಸರ್, ಏನು ತೋರಿ.
ಎಲ್ಲರೂ ಕೂಡ ಶೈಕ್ಷಣಿಕ ಅವ್ರ ಫಲಿತಾಂಶ ಹೆಚ್ಚಳ ಮಾಡ್ಲಿಕ್ಕೆ ಏನೆಲ್ಲ ಕೆಲಸ ಆಗ್ಬೇಕಾಗಿದೆ ಅದನ್ನೆಲ್ಲ ಮಾಡೋಣ ಅಂತ ಹೇಳ್ತಾ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಮತ್ತು ಈ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿರ್ತಕ್ಕಂಥ ನಮೋಶಿ ಸಾಹೇಬರಿಗೆ ವಿಶೇಷವಾಗಿ ವಂದಿಸಿ ಪ್ರಾಸ್ತಾವಿಕ ನುಡಿಗಳನ್ನ ಮುಗಿಸುತ್ತೇನೆ. ನಮಸ್ಕಾರಗಳು.
ಬೇಕಾಗಿದೆ. ಜಾತಿ ಮೀರೋದು ಹೇಗೆ, ಲಿಂಗ ತಾರತಮ್ಯವನ್ನ ಇಲ್ಲವಾಗಿಸೋದು ಹೇಗೆ, ಅಸಮಾನತೆಯನ್ನು ಹೋಗಲಾಡಿಸೋದು ಹೇಗೆ ಅನ್ನುವಂತ ದೊಡ್ಡ ತತ್ವಗಳನ್ನ 12ನೇ ಶತಮಾನದಲ್ಲಿ ವಚನಕಾರರು ನಮಗೆ ಹಾಕೊಟ್ಟಿದ್ದಾರೆ. ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಎಂದೆನಿಸಯ್ಯ, ಆನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ಅನ್ನುವ ಮಾತನ್ನ ಮಾತನಾಡಿದ್ರು. ಹಾಗೇನೆ ಶರಣ ಸತಿ ಲಿಂಗಪತಿ ಎನ್ನುವ ತತ್ವಗಳನ್ನ ಪ್ರತಿಪಾದಿಸ್ತಾ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರ್ಪುದು ಶಿವಂಗೆ ಎನ್ನುವ ಮಾತನ್ನ ಹೇಳಿದರು. ಅನುಭವ ಮಂಟಪವನ್ನು ಕಟ್ಟೋದ್ರ ಮೂಲಕ ಎಲ್ಲರೂ ಒಳಗೊಳ್ಳುತ್ತಾ ಒಂದು ವೈಚಾರಿಕ ಚಿಂತನೆಯನ್ನ ಪರಸ್ಪರ ಚರ್ಚೆ ಮಾಡ್ತಾ ರೂಪಿಸಬೇಕು ಅನ್ನುವ ಒಂದು ದೊಡ್ಡ ವಿವೇಕವನ್ನ ಹೇಳ್ಕೊಟ್ರು. ಅಂತಹ ಬಸವಾದಿ ಶರಣರು ನಮಗೆ ಮಾದರಿ ಆಗ್ಬೇಕಾಗಿದೆ. ಅವರ ಚಿಂತನೆಗಳನ್ನ ನಮ್ಮ ಮಕ್ಕಳಲ್ಲಿ ನಾವು ರೂಪಿಸಬೇಕಾಗಿದೆ ಅಂತ. ಜಾತಿ ವಿನಾಶದ ಬಹುದೊಡ್ಡ ವಿವೇಕವನ್ನ ಹೇಳಿದ ಶರಣರ ತತ್ವಗಳ ಮೂಲಕ ನಮ್ಮ ವಿದ್ಯಾರ್ಥಿಗಳ ವೈಚಾರಿಕತೆಯನ್ನ ನಾವು ಕಟ್ಟಬೇಕಾಗಿದೆ ಅಂತ ಅನ್ಸುತ್ತೆ. ಅಂತರ್ಜಾತಿ ವಿವಾಹದಿಂದ ಮಾತ್ರ ಜಾತಿ ವಿನಾಶ ಸಾಧ್ಯ ಅಂತ ಮಾತನಾಡಿದರು. ಎಲ್ಲ ಜಾತಿಯ ಜನ ಒಟ್ಟಿಗೆ ಕೂತು ಊಟ ಮಾಡಬೇಕು, ದಾಸೋಹದ ಪರಿಕಲ್ಪನೆಯನ್ನ ಹೇಳೋದ್ರ ಮೂಲಕ ಒಂದು ವೈಚಾರಿಕತೆಯನ್ನ ಪ್ರತಿಪಾದಿಸಿದ್ರು. ಹಾಗೆಯೇ ಇಷ್ಟಲಿಂಗದ ಪರಿಕಲ್ಪನೆಯನ್ನ, ಇಷ್ಟದೈವದ ಪರಿಕಲ್ಪನೆಯನ್ನ ತರೋದ್ರ ಮೂಲಕ ಪುರೋಹಿತಶಾಹಿಯ ಎಲ್ಲ ಮೌಢ್ಯ ಮತ್ತು ಕಂದಾಚಾರಗಳನ್ನ ತೀವ್ರವಾಗಿ ಪ್ರಶ್ನೆ ಮಾಡಿದರು. ಅಲ್ಲಮ ಪ್ರಭು ಬಹುದೊಡ್ಡ ಗುರು, ಗುರು ಪರಂಪರೆಯ ಬಹುದೊಡ್ಡ ಸಂಕೇತ ಅಲ್ಲಮ ಪ್ರಭು. ಅಲ್ಲಮ ಪ್ರಭು ದೇವರನ್ನೇ ಪ್ರಶ್ನೆ ಮಾಡಿದ್ದವರು. ನಾದೇವನಲ್ಲದೆ ನೀ ದೇವನೇ, ನೀ ದೇವನಾದೊಡೆ ಎನ್ನನ್ನೇಕೆ ಸಲಹೆ, ಹಸಿದವಗೆ ಒಂದು ತುತ್ತು ಓಗರವ ನಿಕ್ಕುವೆ, ಬಾಯಾರಿ ಬಂದವಗೆ ಒಂದು ಕುಡತೆ ಉದಕವ ನೆರೆವೆ, ನಾ ದೇವ ಕಾಣ ಗುಹೇಶ್ವರ ಅಂತ. ಅಂದ್ರೆ ಹಸಿದವನಿಗೆ ಅನ್ನ ಕೊಡುವ ಚೈತನ್ಯ ನನಗಿದೆ, ಬಾಯಾರಿಕೆ ಎಂದವರಿಗೆ ನೀರು ಕೊಡುವ ಚೈತನ್ಯ ನನಗಿರುವಾಗ ನಾನು ದೇವರು ಅನ್ನುವ ಒಂದು ಸ್ವಾಭಿಮಾನದ ಪ್ರಶ್ನೆಯನ್ನ ಅಲ್ಲಮ ಪ್ರಭು ಮಾತನಾಡಿದರು. ಅದಷ್ಟೇ ಅಲ್ಲ, ಕಲ್ಲು ದೇವರಿಗೊಂದು ಕಲ್ಲು ಗುಡಿಯನ್ನು ಕಟ್ಟಿ, ಕಲ್ಲು ದೇವರ ಮೇಲೆ ಕಲ್ಲು ಬಿದ್ದೆಡೆ ನಿಮ್ಮ ದೇವ ಎತ್ತ ಹೋದ ಗುಹೇಶ್ವರ ಅನ್ನುವ ಮಾತನ್ನ ಹೇಳಿದ್ರು.
ಕಲ್ಲ ಮೇಲೆ ಕಲ್ಲು ಕಟ್ಟದೆ
ಅಕ್ಕ ಮಹಾದೇವಿಯಂತಹ ಸೂಳೆ ಸಂಕವ್ಯ ಅಲ್ವಾ, ಆಯ್ದಕ್ಕಿ ಲಕ್ಕಮ್ಮ, ಈ ಸಕ್ಕಿ ಆಸೆ ನಿನಗೇಟ ಕೈಯ ಅಂತ ಹೇಳಿದ ಆಯ್ದಕ್ಕಿ ಲಕ್ಕಮ್ಮ, ವೇದಶಾಸ್ತ್ರ ಆಗಮಾದಿಗಳೆಲ್ಲ ಕೊಟ್ಟಣವ ಕುಟ್ಟುತ್ತ ನುಚ್ಚು ತೌಡು ಕಾಣಿಬಹುವಂತ ಮಹಿಳಾ ಹಕ್ಕೊತ್ತಾಯದ ಪ್ರಶ್ನೆಯನ್ನು ಮಂಡಿಸಿದ ಅಕ್ಕ ಮಹಾದೇವಿ ನಮ್ಮೆಲ್ಲರಿಗೆ ಮಾದರಿ ಆಗ್ಬೇಕಾಗಿದೆ.
ಕಟ್ಟಡ ನುಚ್ಚುತ್ತು.
ವೈಚಾರಿಕ ಕ್ರಾಂತಿಯನ್ನು ರೂಪಿಸಿದಂತಹ ಅಂತಹ ಬಸವಾದಿ ಶರಣರನ್ನ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ತಲುಪಿಸುವ ಮೂಲಕ ಈ ಹೊತ್ತಿನ ನಮ್ಮ ಕಾಲದ ಬಿಕ್ಕಟ್ಟುಗಳನ್ನ ಹೇಗೆ ನಾವು ಬಗೆಹರಿಸಿಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಅವುಗಳ ಚಿಂತನೆಗಳನ್ನ ಮಂಡಿಸಬೇಕಾಗಿದೆ ಅಂತ ಅನ್ಸುತ್ತೆ. ಆ ನಂತರದಲ್ಲಿ ಬಂದಂತಹ
ಬೇಕು.
ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಅನಂತ ಧನ್ಯವಾದಗಳು. ಈಗ ಜಿಲ್ಲೆಗೆ ಶಾಲಾವಾರು ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾನ್ಯರಿಂದ ಸನ್ಮಾನ ಕಾರ್ಯಕ್ರಮ. ವಿದ್ಯಾರ್ಥಿಗಳ ಹೆಸರನ್ನು ನಾನು ಕರೆದ ತಕ್ಷಣ ಆ ವಿದ್ಯಾರ್ಥಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಮೊದಲನೇದಾಗಿ ಮೇಘಾ ಬಸವರಾಜ್, ಆದರ್ಶ ವಿದ್ಯಾಲಯ, ಚೆನ್ನೂರ್, ಜೇವರ್ಗಿ ತಾಲೂಕಾ ಸರ್ಕಾರಿ ಶಾಲೆಯ ಈ ಮಗು 613 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಮೇಘಾ ಬಸವರಾಜ್, 613 ಅಂಕಗಳು, ಜೇವರ್ಗಿ ತಾಲೂಕಾ. ನೆಕ್ಸ್ಟ್ ಗೌಡೇಶ್ ರೇವಣಸಿದ್ದಪ್ಪ, ಸೇಡಂ ತಾಲೂಕಾ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮಳಖೇಡ್, 612 ಅಂಕಗಳು. ಜೇವರ್ಗಿ ತಾಲೂಕಿನ ಭಾಗ್ಯಶ್ರೀ ನಾಗಪ್ಪ ಭಾಂದರಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಜೇವರ್ಗಿ ನಗರ. ಕಲಬುರಗಿ ಉತ್ತರದಿಂದ ಚೈತ್ರಾ ಶರಣಪ್ಪ, ಕನ್ನಡ ಕಾನ್ವೆಂಟ್ ಪ್ರೌಢಶಾಲೆ, ಎಂಪಿ ನಗರ.
ತಮ್ದು ಏನೇ ಟೀಚರ್ಸ್ ಅಲ್ಲಿ ಗ್ರಾಜ್ಯುಯೇಟ್ ಅಲ್ಲಿ ಏನೇ ಸಮಸ್ಯೆಗಳನ್ನಿದ್ದರೂ ಸದನದಲ್ಲಿ ಹೊರಗಡೆ ಅಲ್ಲಿ ಒಳಗಡೆ ಇರಲಿ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಟೀಚರ್ಸ್ ಎಲ್ಲ ಒಳ್ಳೆ ಭವಿಷ್ಯ ಆಗ್ಬೇಕಂತ ಹೇಳಿ ನಾವೆಲ್ಲರೂ MLC ಒಂದಾಗ್ತೀವಿ. ಹೌದಾ ಇಲ್ಲ ಸರ್? MLC. ಹಾಗಾಗಿ ತಾವು ಯಾಕಂತ ತಾವು ನೋಡಿದ್ರಿ, ಈ ಸರ್ಕಾರ ತಮ್ದೆಲ್ಲ ತಮ್ಮ ಸರ್ಕಾರ. ತಮ್ಮ ಸರ್ಕಾರ ಅಂದ್ರೆ ಏನು? ಈಗೆಲ್ಲ ಟೀಚರ್ಸಿಗಾಗಲಿ ನೌಕರರಿಗಾಗಲಿ 7 ನಮ್ಮ ಮ್ಯಾನಿಫೆಸ್ಟೋಲ್ಲಿ ಇತ್ತು ಏನಂತ.
ಸರ್ ಅವರಿಗೆ ಧನ್ಯವಾದಗಳು. ಮತ್ತೋರ್ವ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೂಡು ಸರ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ಳ.
ಹೇಳಿದ್ದಾರೆ. ನಾನು ಭಾರತೀಯ ಜನತಾ ಪಕ್ಷದವನು, ಮತ್ತಿಮೂಡವರು ಕೂಡ ಭಾರತೀಯ ಜನತಾ ಪಕ್ಷದವರು, ಅವರು ಕಾಂಗ್ರೆಸ್ ಪಕ್ಷದವರು. ಆದರೆ ವಿಶೇಷವಾಗಿ ನಿಮ್ಮ ಪ್ರತಿನಿಧಿಯಾಗಿ ಅಂದರೆ ಶಿಕ್ಷಕರಿರಲಿ ಅಥವಾ ಪದವೀಧರ ಕ್ಷೇತ್ರದಲ್ಲಿರಲಿ, ಮುಖ್ಯಮಂತ್ರಿಗಳಿರಲಿ, ಯಾರೇ ಇರಲಿ, ಏನಪ್ಪ ನೀವು ಮಾತಾಡಿದ್ರೆ ಬರೀ ಶಿಕ್ಷಕರು ಪದವೀಧರ ಅಂತ ಹೇಳ್ತೀರಲ್ಲ, ನಿಮ್ಮ ಪಾರ್ಟಿನೇ ಬೇರೆ ಅದ, ನೀವೆಲ್ಲ ಶಿಕ್ಷಕರ ಪಕ್ಷದವರು ಅಂತಂದು ಎಲ್ಲರೂ ಮಾತಾಡ್ತಾರೆ. ಇದನ್ನ ತಮ್ಮ ಗಮನದಲ್ಲಿರಬೇಕು. ಮತ್ತು ನಿಮ್ಮ ಸಮಸ್ಯೆಗಳು ಅಂತಂದರೆ ಸದನದ ಒಳಗಡೆ ಇರಲಿ ಹೊರಗಡೆ ಇರಲಿ, ನಮ್ಮದೇ ಆದಂಥ ಒಂದು 14 ಜನರ ಒಂದು ತಂಡ ಇದೆ.
ನಾವು ಯಾವತ್ತೂ ನಿಮ್ಮ ಪರವಾಗಿ ನಾವು ನಿಂತು ಏನು ಬೇಕಾದಲ್ಲಿ ಮೊದಲ ನಿಮ್ಮ ಕೆಲಸವನ್ನು ಮಾಡುವಂಥ ಒಂದು ಪಣ ತೊಟ್ಟಿ ನಾವು ಸದನದಲ್ಲಿ ಕಾಲಿಟ್ಟಿದ್ದೇವೆ. ಆ ಕರ್ತವ್ಯನ ನಾವು ಯಾವತ್ತೂ ಮಾಡ್ತೇವೆ ಅಂತ ನಾನು ತಂದು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ.
ಬಿಟ್ಟುಕೋಬೇಕು. ಒಬ್ಬ ರಾಜಕಾರಣಿಯಲ್ಲಿ ಒಬ್ಬ ಸಣ್ಣ ಪ್ಯೂನ್ ಹಿಡ್ಕೊಂಡು ಒಬ್ಬ IAS IPS ಅಧಿಕಾರಿ ಆಗ್ಬೇಕಾದ್ರೂ ಅದಕ್ಕೆ ಮೇನ್ ಕಾರಣೀಭೂತರು ತಾವು ಅಂತಕ್ಕಂಥದ್ದು ಕೂಡ ನಾವು ನೆನ್ಪಿಟ್ಕೋಬೇಕಾಗಿದೆ. ಯಾಕಂದ್ರೆ ಇವತ್ತು ನಾವು ಯಾವುದೇ ಒಂದು ಒಳ್ಳೆಯ ಪೋಸ್ಟಿಗೆ ಹೋಗಿದ ಮೇಲೆ ನಮ್ಮ ಶಿಕ್ಷಣ ಕೊಟ್ಟಂತ ಗುರುಗಳಿಗೆ ಬಹಳ ಜಲ್ದಿ ಮರ್ತಕ್ಕಂಥ ಜನಗಳು ಬಹಳಷ್ಟಿದ್ದಾರೆ. ಯಾಕಂದ್ರೆ ಇವತ್ತು ನಾವು ಈ ಮಟ್ಟಕ್ಕೆ ನಾವು ಬರ್ಬೇಕಾದ್ರೆ ಅವಾಗ ನಾವು ಶಾಲೆ ಕಲೆ ಟೈಮಿಗೆ ಕೂಡ ಮಾಸ್ಟರ್ ಹೊಂಟ್ರೆ ಟೀಚರ್ ಹೊಂಟ್ರೆ ಅಂದ್ರೆ ಓಡ್ ಹೋಗ್ತಿದ್ವಿ ಅಂಜಿ. ಈಗ ಏನಿಲ್ಲ, ಅವ್ರ ಜೊತೆ ನಡ್ಕೊಂಡು ಹೋಗ್ಲಿಕ್ಕೆ ತಯಾರಾಗಂತ ಹುಡುಗರು ಇವತ್ತು ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಅದು ಕಡಿಮೆ ಆಗಿಬಿಟ್ಟದ. ಯಾಕಂದ್ರೆ ಅವಾಗ ತಾಯಿ ತಂದೆ ಹುಡುಗರು ಹುಡುಗಿಯರಿಗೆ ಏನ ಕೇಳಿದ್ರು ಕೂಡ ತಾಯಿ ತಂದೆ ಮನೆ ಸ್ಕೂಲಿಗೆ ಬಂದು ಕೇಳ್ತಿರ್ಲಿಲ್ಲ, ಹೊಡೆದ್ರು ಕೇಳ್ತಿರ್ಲಿಲ್ಲ. ಈ ಮಕ್ಕಳ ಮೇಲೆ ನೀವು ಏನ ಕೈ ಮಾಡೋದು ತಾಯಿ ತಂದೆ ಬಂದು ನಿಮ್ಗೆ ಜಗಳ ಚಾಲು ಅಂತ ದಿನಗಳು ಇವತ್ತು ಅದಾವ. ಆದ್ರೂ ಇವತ್ತು ಇಲ್ಲಿ ಇದ್ದಂಥವ್ರಿಗೆ ಎಲ್ಲರಿಗೂ ಕೂಡ ನಾವು ಹೇಳಕ್ಕೆ ಇಷ್ಟಪಡ್ತೀನಿ, ತಾವು ಏನು ಯಾವ ರೀತಿ ಪೈಲೆ ಹಿಡಿದು ಹುಡುಗರಿಗೆ ಎಜುಕೇಶನ್ ಕೊಡ್ತಾ ಇದ್ದೀರಿ, ಅದೇ ಎಜುಕೇಶನ್ ಅದೇ ತಮ್ಮದು ಅಂಜಿಕೆ ಹುಡುಗರ ಮೇಲೆ ಇರಲಿ ಅಂತಕ್ಕಂಥದ್ದು ಕೂಡ ನಾವು ವಿಶೇಷವಾಗಿ ಹೇಳಬೇಕಾಗಿದೆ. ಯಾಕಂದ್ರೆ 18-20 ವರ್ಷ ನೀವು ಅಂಜಿಕೆ ಇಟ್ರಿ ಅಂದ್ರೆ ಮುಂದೆ ಮನೆಗೂ ಕೂಡ ತಾಯಿ ತಂದೆಗೂ ಹುಡುಗರು ಅನ್ಸ್ತಕ್ಕಂಥ ಅದು ಯಾರು ಕಲಿಸ್ಕೊಡ್ಬೇಕಂತ ಶಿಕ್ಷಕರು ಶಿಕ್ಷಕರೇ ಕಲಿಸ್ಕೊಡ್ಬೇಕಂತಕ್ಕಂಥ ಕೂಡ ಇವತ್ತು ನಾವು ಹೇಳಬೇಕಾಗಿದೆ. ಯಾಕಂದ್ರೆ ಇವತ್ತು ಕೂಡ ನಾವು ಈ ಮಟ್ಟಕ್ಕೆ ಯಾರಾದ್ರೂ ಕೂಡ ಬರ್ಬೇಕಾದ್ರೆ ಇವತ್ತ ನಿಮ್ ಕೈದಾಗ ಕಲ್ತಂಥವ್ರು ಇವತ್ತು IAS IPS ಅಧಿಕಾರಿಗಳಾಗಿ ಕೂಡ ನಾವು ನೋಡಿದೆವು. ಅವರು ಕೂಡ ಬಂದ್ರೆ ಇವತ್ತು ಅವರು ನೀವು ಕೊಟ್ಟಂತ ವಿದ್ಯೆಯಿಂದ ನಾವು ಆ ಮಟ್ಟಕ್ಕೆ ಮುಟ್ಟಿರ್ತಿದ್ದೆವು. ಅವ್ರ ಎದುರು ಹೋಗಿ ನೀವು ನಿಂತು ಮಾತಾಡ್ತಕ್ಕಂಥ ಶಕ್ತಿ, ನಾವು ಕುಂತು ಮಾತಾಡಿದ್ರೆ ನೀವು ನಿಂತು ಮಾತಾಡ್ತಕ್ಕಂಥ ಶಕ್ತಿ ಅದು ಎಲ್ಲರಿಗೂ ಕೂಡ ಸಾಮಾನ್ಯ ಸ್ಥಾನಮಾನ ಸಿಗಲಿ ಅಂತಕ್ಕಂಥದ್ದು ಕೂಡ ನಂದದ ಅಂತಕ್ಕಂಥದ್ದು ಕೂಡ ಇವತ್ತು ಹೇಳ್ಬೇಕಾಗಿದೆ. ಇವತ್ತಿನ ದಿವಸ ಕೂಡ ಇವತ್ತು ಪೂರ್ವಭಾವಿ ಸಭೆ.
ನಡು ಯಾರಾದ್ರೂ ನರಕ ಯಾತನೆ ಇದ್ರೆ ನಾವು ಮಾತ್ರ ಒದ್ದಾಡ್ತಾ ಇದ್ದೀವಿ. ಅದಕ್ಕೆ ನಾ ಎಲ್ಲ ಪದಾಧಿಕಾರಿಗಳಿಗೆ ಹೇಳ್ತೀನಿ, ಇದಕ್ಕೊಂದು ಏನಾದರೂ ಅಂತಿಮವಾಗಿ ಸುಖಾಂತ್ಯ ಅಥವಾ ದುಃಖಾಂತ ಕಾಣದಿದ್ರೆ ಮುಂದೆ ಬರುವಂತ ದಿವಸಗಳು ಬಹಳ ಕಠಿಣ. ಯಾಕ ಅಂತ ಕೇಳ್ತೀನಿ, SSLC ಪರೀಕ್ಷೆಗೆ ಎಲ್ಲ ಗುತ್ತಿಗೆ ತರ್ತೀರಿ ನೀವು. ಅದಕ್ಕಿಂತ ಮೊದಲಿನ ವಿದ್ಯಾರ್ಥಿಗಳು ಅಲ್ಲಿ ಬರಬೇಕಾದ್ರೆ ಎಷ್ಟು ಕಲ್ತಿದ್ದಾರೆ, ಬುನಾದಿಗಳನ್ನು ಎಷ್ಟು ಕಲ್ತಿದ್ದಾರ, ಸಾಮರ್ಥ್ಯಗಳನ್ನು ಎಷ್ಟು ಕಲ್ತಿದ್ದಾರ, ಅವನಿಗೆ ಓದಲಿಕ್ಕೆ ಬರಲಿಕ್ಕೆ ಬರ್ತದಿಲ್ಲೋ. ಇನ್ನೂ ಎಷ್ಟೋ ವಿದ್ಯಾರ್ಥಿಗಳಿಗೆ ನಿರ್ಗಳವಾಗಿ ಮಾತಾಡಕ್ಕೆ ಬರಂಗಿಲ್ಲ. ಅದ್ರಾಗ ಇನ್ನೊಂದು ಹೊಸ ಪದ್ಧತಿ 6ರಿಂದ 8, ಅದು ನಿಮ್ಮ ಭಾಗದಾಗ ನೋಡ್ತಾ ಇರ್ತೀನಿ ಲೆಟರ್ಗಳನ್ನು. ಏನು ಅಂತ ಕೇಳಿದ್ರೆ ಮೇಡಮ್ ಅವ್ರು ದಯಮಾಡಿ ಬೇಯ್ಬೇಡ್ರಿ, ಸಕ್ರಮ ಮೇಡಮ್ ಅವರಲ್ಲಿ ವಿನಂತಿ ಮಾಡ್ಕೊಂಡು ಕೈ ಮುಗ್ದ ದಯಮಾಡಿ ಬೇಯಾಕ ಹೋಗ್ಬೇಡ್ರಿ. ಯಾಕಂದ್ರ ಈ 6ರಿಂದ 8 ಸಾಲಿ ಮಾಡಿ ಅವರಿಗಾಗಿ ನೀವು GPT ಶಿಕ್ಷಕರನ್ನ ಕೊಟ್ಟ ಮತ್ತೆ ನಮ್ಮನ್ಯಾಕೆ ಅಲ್ಲಿ ಪಾಠ ಮಾಡಕ್ ಕರಿತೀರಿ?
ಒಂದು ಕಡೆ ಹೇಳ್ತೀರಿ ಹೈಸ್ಕೂಲದ ಗುಣಮಟ್ಟ ಸರಿ ಇಲ್ಲ, ನಿಮಗೆ ಕಲ್ಸಾಕ್ ಬರಂಗಿಲ್ಲ, ಪರ್ಸೆಂಟೇಜ್ ಸರಿ ಇಲ್ಲ ಅಂತ ನಮ್ಮನ್ನ ಬೈತೀರಿ, ಮತ್ತೆ ನಮ್ಮನ್ನ ಪಾಠ ಮಾಡಕ್ ಕಳಿಸ್ತೀರಿ ಅಂದ್ರೆ ಎಂಥ ಕೆಲಸ? ಅದಕ್ಕೆ ನಾವು ಸರ್ಕಾರಕ್ಕೆ ಈ ಸಲ ಮನವಿ ಕೊಡುವಾಗ ಹೇಳ್ತಾ ಇದ್ದೀವಿ, ಅದು ಬೇರೆ ಮಾತು. ಇನ್ನು ಬಹುತೇಕ ಇಲ್ಲಿ ಕುಳಿತಂಥ ಎಲ್ಲ ವಿದ್ಯಾರ್ಥಿಗಳು SSLC 3 ಪರೀಕ್ಷೆ, ಇನ್ನು ಮುಂದೆ ಹೋಗಿ 5 ಮಾಡ್ತಾರನ್ನೋ ಅನ್ಸಾಕೈತೈತಿ ನಮ್ಗೆ.
ಶಿಕ್ಷಕರು.
ಯಾಕ ಅಂತ ಕೇಳಿದ್ರೆ ಎಲ್ಲರೂ ಪಾಸ್ ಆಗ್ಬೇಕಲ್ಲ. ಪಾಠ ಮಾಡಬೇಡ್ರಿ ಮಾಸ್ತರಿ.
Prajwal Siddalingappa, Mount Carmel Convent High School.
Supriya Venugopal, Shri Gauri Basavaraj Patil, Channabasava Dharmaraya Koralli, Amulya Hanumanth Kulkarni, Manish Siddharudha Patil.
Tasmi MA Kaleem, Saint Joseph Convent High School, Kalaburagi. Vaishnavi, Appa Public.
ಅವರನ್ನು ಪ್ರೋತ್ಸಾಹಿಸುವುದಕ್ಕಾಗಿ ಒಂದು ಶುಭ ಸಂದರ್ಭ ಜರುಗ್ತಾ ಇದೆ. ಸರ್ ಅವರ ಸನ್ಮಾನದ ಬಳಿಕ ತುಂಬಾ ವಿಶೇಷವಾಗಿರ್ತಕ್ಕಂಥ
ಜ್ಞಾನದೆಡೆಗೆ ಕರೆದೊಯ್ಯುವ ಪ್ರತಿಯೊಬ್ಬ ಗುರುಗಳಿಗೂ ಹೃದಯಪೂರ್ವಕ ಕೋಟಿ ಕೋಟಿ ನಮನಗಳು. ಪುಸ್ತಕದ ಪುಟದೊಳಗೆ ಸುಪುಟವಾಗಿ ಬರೆಸಿ, ಮನಸ್ಸೊಳಗೆ ಜ್ಞಾನ ದೀವಿಗೆಯ ಬೆಳಗಿಸಿ, ಬದುಕಲ್ಲಿ ದಿಟ್ಟವಾಗಿ ನಡೆಯುವಂತೆ ಹರಸಿದ, ಬದುಕಿನ ನಿಜವಾದ ನಡೆನುಡಿಯನ್ನು ಕಲಿಸಿದ ನುಡಿಯೊಂದಿಗೆ.